ಈ ಕಷಾಯ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಕ್ಕಳಿಗೆ ಹೊಟ್ಟೆ ನೋವಾದಾಗ ಒಂದು ಮನೆ ಮದ್ದನ್ನ ಮಾಡಿ ತೋರಿಸ್ತೀನಿ. ಈ ತರ ಮಾಡ್ಕೊಡ್ತಿದ್ರೆ ಮಕ್ಕಳಿಗೆ ಬೇಗ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ, ಮತ್ತೆ ಗ್ಯಾಸ್ಟ್ರೈಟಿಸ್ ಇದ್ರೆ ಕಮ್ಮಿ ಆಗುತ್ತೆ. ಸೊ ಅದನ್ನ ಹೇಗ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಟೂ ಸ್ಪೂನ್ ಆಫ್ ಜೀರಿಗೆ ಹಾಕೋಬೇಕು. ಆ ಜೀರಿಗೆನ ಸ್ವಲ್ಪ ಬಿಸಿ ಮಾಡ್ಬೇಕು. ಸ್ವಲ್ಪ ಬಿಸಿ ಮಾಡ್ಬೇಕು. ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಇದನ್ನ ಮಕ್ಳಿಗೆ ಕುಡ್ಸೋದ್ರಿಂದ ಗ್ಯಾಸ್ಟ್ರೈಟಿಸ್ ಇದ್ರೆ, ಹೊಟ್ಟೆ ನೋವು ಇದ್ರೆ ಅಥವಾ ಕೆಮ್ಮು ಕಫ ಇದ್ರು ಕೂಡ ಕಲ್ಸಕ್ಕರೆ ಹಾಕೋದ್ರಿಂದ ಅವ್ರಿಗೆ ಕೆಂಪು ಕಲ್ಸಕ್ಕರೆ, ಅದ್ರಲ್ಲೂ ಈ ಕೆಂಪು ಕಲ್ಸಕ್ಕರೆ ಹಾಕೋದ್ರಿಂದ ಅವ್ರಿಗೆ ಕಫ ಕೂಡ ಇದ್ರು ಕರಗುತ್ತೆ. ಸೊ ನಾನ್ ನಮ್ಮ ಮಗುವಿಗೆ ಏನ್ ಹುಷಾರಿಲ್ಲ ಅಂದ್ರೂ ಕೂಡ ಇದೇ ರೆಮಿಡಿ ಮಾಡಾಕೋದು. So all in one all in one ಅಂತ ಹೇಳೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಫಸ್ಟ್ ಮೆಡಿಸಿನ್ ಹಾಕೋಕ್ಕಿಂತ ಮೊದ್ಲು ಇದನ್ನ ಹಾಕಿ ನೋಡಿ ಏನಾಗುತ್ತೆ ರಿಸಲ್ಟ್ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ನೆಕ್ಸ್ಟ್ ಮೆಡಿಸಿನ್ ಹೋಗೋದು ಬೆಸ್ಟ್ ಅಂತ ಅನ್ಸುತ್ತೆ. ನೋಡಿ ಈಗ ಕೆಂಪಾಯ್ತು ಸ್ವಲ್ಪ, ಈ ತರ ಕೆಂಪಾಗೋವರೆಗೂ ಫ್ರೈ ಮಾಡ್ಬೇಕು. ಸ್ವಲ್ಪ ಫ್ರೈ ಮಾಡಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ನೋಡಿ ಟೂ ಗ್ಲಾಸ್ ಅಷ್ಟು ನೀರ್ ಹಾಕೋಬೇಕು. ನೀರ್ ಹಾಕೊಂಡು ಅದಕ್ಕೆ ಫ್ರೈ ಮಾಡಿರ್ತೀವಲ್ವಾ, ಅದು ಜೀರಿಗೆ ಹಾಕೋಬೇಕು. ಫ್ರೈ ಮಾಡಿರೋ ಜೀರಿಗೆ ಹಾಕೊಂಡು ಕೆಂಪು ಕಲ್ಸಕ್ಕರೆ ಇಟ್ಕೊಂಡಿದೀವಲ್ವಾ, ಈ ಕೆಂಪು ಕಲ್ಸಕ್ಕರೆನ ಆ್ಯಡ್ ಮಾಡ್ಬೇಕು. ಇದು ಕೆಂಪು ಕಲ್ಸಕ್ಕರೆ ಮತ್ತೆ ನೀರು ಜೀರಿಗೆ ಎಲ್ಲ ಬಾಯ್ಲ್ ಆಗಿ ಟೂ ಗ್ಲಾಸ್ ನೀರ್ ಹಾಕಿದೀನಿ. ಅದು ಒಂದ್ ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಬಾಯ್ಲ್ ಆಗ್ಬೇಕು. ಬಾಯ್ಲ್ ಆದ್ಮೇಲೆ ಅದನ್ನ ಕುಡಿಸ್ಬೇಕು. ಬಾಯ್ಲ್ ಆದ್ಮೇಲೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಬಾಯ್ಲ್ ಆಗ್ಬಿಟ್ಟು ಈ ತರ ಒಂದ್ ಗ್ಲಾಸ್ ಆಗಿದೆ. ಸೊ ಇದನ್ನ ಸ್ಟ್ರೈನರ್ ತಗೊಂಡು ಸೋಸ್ಕೋಬೇಕು. ನೋಡಿ ಹಾಫ್ ಗ್ಲಾಸ್ ಆಗಿದೆ, ಇಷ್ಟ ಆಗಿದೆ. ನಾನಿವಾಗ ಇದನ್ನ ನನ್ನ ಮಗುನ್ ಕೊಡ್ತೀನಿ, ಅವ್ನು ಹೇಗ್ ಕುಡಿತಾನೆ ಅಂತ ನೋಡಿ. ಹೇಗಿದೆ ಮಗ? ತುಂಬಾ ಚೆನ್ನಾಗಿದ್ಯಾ? ಸೊ ಇದನ್ನ ಮಕ್ಳು ಕುಡಿಯೋದ್ರಿಂದ ಹೊಟ್ಟೆಲಿ ಗ್ಯಾಸ್ಟ್ರೈಟಿಸ್ ಇದ್ರೆ, ಹೊಟ್ಟೆ ನೋವು ಇದ್ರೆ, ಮತ್ತೆ ಹಾಳಮುಳ ಏನಾದ್ರು ತಿಂದಿರ್ತಾರೆ ಅಂತ ನಿಮ್ಗೆ ಅನ್ಸುತ್ತಲ್ವಾ, ಸೊ ಅವಾಗ ಇದನ್ನ ಮಾಡ್ಕೊಟ್ರೆ ನೆಕ್ಸ್ಟ್ ಏನು ಹೊಟ್ಟೆ ನೋವು ಆತರ ಏನೋ ಬರಲ್ಲ ಅಂತ ಇದನ್ನ ಮಾಡ್ಕೊಡ್ತೀನಿ. ನಾನು ಅವಾಗ ಅವಾಗ ನನ್ ಮಗ ಏನಾದ್ರು ಅಂಗಡಿ ಐಟಮ್ಸ್ ಎಲ್ಲ ಏನಾದ್ರು ಜಾಸ್ತಿ ತಿಂದಾಗ ಇದನ್ನ ಮಾಡ್ಕೊಡ್ತೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಇದಕ್ಕೆ. ನಾನು ಯಾವಾಗ್ಲೂ home remedy ಅಂದ್ರೆ ಇದೊಂದನ್ನೇ ಜಾಸ್ತಿ ಮಾಡ್ಕೊಡೋದು. ಸೊ ಇದನ್ನ ಮಾಡ್ಕೊಡೋದ್ರಿಂದ ಅವನು ತುಂಬಾ ಖುಷಿಯಾಗಿ ಕುಡಿತಾನೆ, ಸ್ವೀಟ್ ಆಗಿರುತ್ತಲ್ವಾ, ತುಂಬಾ ಖುಷಿಯಾಗಿ ಕುಡಿತಾನೆ. ಮತ್ತೆ ತುಂಬಾ ಬೇಗ ಹೊಟ್ಟೆ ನೋವು ಕೂಡ ರಿಲೀಫ್ ಆಗುತ್ತೆ. ಅವ್ನು ಹೊಟ್ಟೆ ನೋವು ಅಂದಾಗ ಇದನ್ನೇ ಮಾಡ್ಕೊಡ್ತೀನಿ. ಮತ್ತೆ ಕಫ ಸ್ಟ್ರಕ್ ಆದಾಗ ಕೂಡ ಇದನ್ನೇ ಕೊಡೋದ್ರಿಂದ ಸೊ ಕಫ ಕೂಡ ಕಮ್ಮಿ ಆಗುತ್ತೆ.
ಸೊ ಹೆಚ್ಚಿನ ವಿಡಿಯೋಸ್ಗಳಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.